Hi friends, ಎಲ್ಲರಿಗೂ ನಮಸ್ಕಾರ. Ambika d Lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದು ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ತಮ್ಮನೇಲೊಳಗೆ ಹಾಕಿರುವಂಗೆ ನಿಜ ಫ್ರೆಂಡ್ಸ್, ಯಾಕೋ ನನಗೆ ನೆಮ್ಮದಿನೇ ಇಲ್ಲಾರ್ದಂಗೆ ಆಗ್ಬಿಟ್ಟದ. ಸುಮ್ಮ ದೇವ್ರು ಕೊಟ್ಟಿದ್ದು ಒಂದು ರೊಟ್ಟಿ ತಿಂದ್ರೆ ಆರಾಮ್ ಇರ್ಬೇಕಂತಂದ್ರೆ ಏನಾದರೂ ಒಂದು ಪ್ರಾಬ್ಲಮ್ ನನಗೆ ಬಂದು ಅಟ್ಕಾಸ್ಕೊಂಬಿಡಾಕತ್ತಾವು. ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲಾಗ್ಯದ. ಯಾವಾಗಲೂ ಟೆನ್ಷನ್ ಟೆನ್ಷನ್ ಟೆನ್ಷನ್. ಹಿಂಗಾದ್ರೆ ನಮ್ಮ ಮನುಷ್ಯ ಹೆಂಗೆ ಬದುಕ್ತದ ಅನ್ನುವಂಗೆ ಆಗ್ಬಿಟ್ಟದ ನನಗೆ. ಏನೆಲ್ಲ ಆಯಿತು ಅಂಥೇಳಿ ನಿಮಗೆ ಹೇಳ್ತೀನಿ ನಾನು. ರೀಸೆಂಟಾಗಿ ನಾವೇನು ಮನೆ ಶಿಫ್ಟ್ ಮಾಡಿದ್ದೇವಲ್ಲ, ನಿಮಗೆಲ್ಲ ಲಾಗ್ ಕೂಡ ಹಾಕೀನಿ, ನೋಡ್ಬೋದು ನೀವು. ಅಲ್ಲಿಂದ ನಾವು ಅಂದ್ರೆ ಅಲ್ಲಿಂದ ಅಷ್ಟು ಎಲ್ಲ ವಸ್ತುಗಳನ್ನು ತಗೊಂಡು ಹೊಳ್ಳೆ ಇಲ್ಲಿ ತಂದು ಎಲ್ಲ ವಸ್ತುಗಳನ್ನ ನಾವು ಬರೋಬ್ಬರಿ ಹೊಂದಾಣಿಕೆ ಮಾಡಿ ಇಡಬೇಕಾದ್ರೂ ಮಿನಿಮಮ್ ನಾಲ್ಕು ದಿವಸ ತಗೋತು ಫ್ರೆಂಡ್ಸ್. ಈ ಸದ್ಯ ನಮ್ಮ ಕರೆಕ್ಟ್ ಮನೆ ಎಲ್ಲ ಸೆಟ್ ಮಾಡಿ ಅನ್ಕೋತೀನಿ. ನಾಲ್ಕು ದಿವಸ ತಗೋತು ಅದು. ಹೀಗಾಗಿ ನನಗೆ ಇನ್ನು ಕೆಲಸ ಜಾಸ್ತಿಯಾಗಿ ಆಯಿತೋ ಏನು ಏನಾಯಿತೋ ಟೆನ್ಷನ್ಕಾಯ್ತೋ ಏನೋ ಗೊತ್ತಾಗಲಿಲ್ಲ. ನಾನು ಅಲ್ಲಿಂದ ಇಲ್ಲೆಲ್ಲ ಶಿಫ್ಟ್ ಮಾಡ್ಬೇಕಾದ್ರೆ ಸುಮಾರು ನಾಲ್ಕೈದು ದಿವಸ ಟೈಮ್ ತಗೋತು. ಅದಾದ ನಂತರ ಫ್ರೆಂಡ್ಸ, ಇದ್ದಕ್ಕಿದ್ದಂಗೆ ತುಂಬ ನನ್ಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ಏನು ತಿಂದ್ರೂ ಹೊಟ್ಟೆ ಕಡಿಯಾಕತ್ತು. ಒಂದು ಹನಿ ನೀರು ಹೋದ್ರೂ ಹೊಟ್ಟೆ ನೋವು, ಹೊಟ್ಟೆ ಕಡಿತದಂತಾರಲ್ಲ, ಆ ನಮೂನಿ ಸ್ಟಾರ್ಟ್ ಆಯಿತು ನನಗೆ. ಎರಡು ದಿವಸ ನೋಡಿದೆ, ಮೂರು ದಿವಸ ನೋಡಿದೆ, ಕಡಿಮೆನೇ ಆಗಲಿಲ್ಲ. ನಿನ್ನೆ ಅಂತೂ ನನಗೆ ಮಿಕ್ಕಿತ್ತು ಫ್ರೆಂಡ್ಸ್, ಸಾಕಾಗಿ ಹೋಯ್ತು. ನಾನು ಕಣ್ಣ ನೀರು ಬಂದು ನನಗೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ. ನಮ್ಮ ಮನೆಯವ್ರು ಅಂಗಡಿಗೆ ಹೋಗಿದ್ರು ಬೆಳಿಗ್ಗೆ ಎದ್ದ ತಕ್ಷಣ. ಅವ್ರಿಗೆ ಕಾಲ್ ಮಾಡಿದೆ, ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಕಾಲ್ ಮಾಡಿದೆ, ಹೆಂಗೆ ರೀ ನನಗೆ ಹೊಟ್ಟೆ ಭಾಳ ನೋವು ಆಗ್ತತಿ, ಏನು ಮಾಡಲಿ ಅಂಥೇಳಿ. ಆಯ್ತು ತಗೋ, ನಾನು ನಂಬರ್ ಹಚ್ತೇನೆ, ಬೇಡ ಆಯಿತು ಬೇರೆ ಕಡೆ ನಂಬರ್ ಹಚ್ತೇನೆ, ಹೋಗಿ ಬರೋನು, ಯಾಕಂದ್ರೆ ಸುಮ್ಮನೆ ಚಲೋ ಅಲ್ಲದು ಹೊಟ್ಟೆ ಕಡಿದು ತ್ರಾಸಾಗೋದು ಬೇಡ ಬೇಡ ಅಂತ ಹೇಳ್ಸಂದ್ರೆ, ಅಂದ್ರೆ ಹೊಟ್ಟೆ ಅಂದ್ರೆ ಅಬ್ಡೊಮೆನ್ ಅಂತೀವಲ್ಲ, ಕೆಳಗಿನ ಹೊಟ್ಟೆ, ಆ ಹೊಟ್ಟೆ ಭಾಳ ಪ್ರಾಬ್ಲಮ್ ಅಲಾತಿತ್ತು. ನಾನು ಹೋಗಿ ಬಾ ಹೋದ್ವಿ ಫ್ರೆಂಡ್ಸ್. ನಮ್ಮ ಮನೆ ನಮ್ಮ ಮನೆಯವ್ರ ನಂಬರ್ ಹಚ್ಚಿದ್ರು, ದವಾಖಾನಿಗೆ ಹೋದ್ವಿ. ಅಲ್ಲಿ ಹೋಗಿಂದ ಅವರು ಚೀಟಿಗೆ ಬರೀ ನಾಲ್ಕೂವರೆ ನೂರು ರೂಪಾಯಿ ತೊಗೊಂಡ್ರು. ಹೋದ್ರೆ ಒಲೆ ಚೀಟಿ ಬರ್ಸಿದ್ದೇವೆ, ಹೆಸರು ಬರ್ಸಿದ್ದೀವಿ. ಅದಾದ ನಂತರ ಬ್ಲಡ್ಡು ಮತ್ತು ಇದು ಕೊಟ್ಟರು ಅವರು ಸ್ಕ್ಯಾನಿಂಗು. ಮೊದಲು ಮೇಡಮ್ ಅವ್ರು ಚೆಕ್ ಮಾಡಿದರು. ಅದಾದ ನಂತರ ಸ್ಕ್ಯಾನಿಂಗು ಮತ್ತು ಬ್ಲಡ್ ಚೆಕ್ಕಿಂಗ್ ಕೊಟ್ಟರು. ಬ್ಲಡ್ ಚೆಕ್ಕಿಂಗ್ ಒಳಗೆ ಯೂರಿನ್ನು ಮತ್ತು ಚೆಕ್ ಯೂರಿನ್ನು ಚೆಕ್ ಮಾಡಕ್ಕೆ ಕೊಟ್ಟಿದ್ರು. ಮತ್ತು ಥೈರಾಯ್ಡ ಮತ್ತು ಸುಗರ, ಎಚ್ ಬಿ ಅದಾರ ಎಷ್ಟು ಅದಂತ ಎಲ್ಲನೂ ಕೂಡ ಅವ್ರು ಕ ಚೆಕ್ ಮಾಡಕ್ಕೆ ಕೊಟ್ಟಿದ್ದರು. ಅದೆಲ್ಲನೂ ಕೂಡ ನಾರ್ಮಲ್ ಬಂತು. ಥೈರಾಯ್ಡ್ ಅದೇನೂ ಇಲ್ಲ, ಸುಗರ್ ಇಲ್ಲ, ಬ್ಲಡ್ ಒಳಗೆ ಏನೂ ಫಾಲ್ಟ್ ಇಲ್ಲ. ಬ್ಲಡ್ ಎಚ್ ಬಿ ಕೂಡ ಟ್ವೆಲ್ ಪಾಯಿಂಟ್ ಅದ. ಯಾವುದೇ ರೀತಿಯಿಂದ ಬ್ಲಡ್ ಒಳಗೆ ಏನೂ ತೊಂದರೆ ಇಲ್ಲ. ಬಟ್ ನನಗೇನು ಪ್ರಾಬ್ಲಮ್ ಇಲ್ಲಿ ಮೇನ್ ಹೊಟ್ಟೆದು. ಆಮೇಲೆ ಸ್ಕ್ಯಾನಿಂಗಿಗೆ ಕೊಟ್ರಲ್ಲ ಅವರು, ಸ್ಕ್ಯಾನಿಂಗ್ನು ಮಾಡಿಸ್ಕೊಂಬಂದ್ವಿ. ಸ್ಕ್ಯಾನಿಂಗ್ ಒಳಗೆ ಎಷ್ಟು ಹೊಣ್ತು ಅಂತಂದ್ರೆ, ಸ್ಕ್ಯಾನಿಂಗ್ ಒಳಗೆ ಏನು ಹೊಣ್ತು ಅಂತಂದ್ರೆ, ಅಂದ್ರೆ ಏನು ರಿಪೋರ್ಟ್, ಸ್ಕ್ಯಾನಿಂಗದ ರಿಪೋರ್ಟ್ ಏನು ಬಂತು ಅಂತಂದ್ರೆ, ಕೆಳಗಿನ ಹೊಟ್ಟೆ ಏನು ಗರ್ಭಕೋಶ ಇರ್ತದಲ್ಲ, ಗರ್ಭಕೋಶಕ್ಕೆ ಸ್ವೆಲ್ಲಿಂಗ್ ಬಂದದಂತ ಹೇಳಿದ್ರು. ಅಂದ್ರೆ ಬಾವು ಬಂದದಂತ ಹೇಳಿದ್ರು ಅವರು. ಗರ್ಭಕೋಶಕ್ಕೆ ಬಾವು ಬಂದದಂತ ಹೇಳಿದರು. ಏನಪ್ಪ ಇದು ಹಿಂಗ್ಯಾಕಾಯಿತು? ಮತ್ತು ನನಗೆ ಸ್ವಲ್ಪ ವೈಟ್ ಡಿಸ್ಚಾರ್ಜು ಆಗ್ಲಾಕತ್ತಿತ್ತು. ಅದು ಏನು ಪಿರಿಯಡ್ ಆಗಿತ್ತು, ಬಟ್ ಪಿರಿಯಡ್ ಹೋಗಿ ಒಟ್ಟು ಪಿರಿಯಡೇ ಆಗಲಿಲ್ಲ ನನಗೆ. ಅದ್ರ ಬದ್ಲು ವೈಟ್ ಡಿಸ್ಚಾರ್ಜ್ ಆಗಾಕತ್ತಿತ್ತೇನೋ ಅಂದ್ಕೊಂಡೆ ನಾನು.
ಹೋದ್ವಿ ದವಾಖಾನೆಗೆ. ಹೋಗಿಂದ ಹಿಂಗೆಲ್ಲ ಹೇಳಿದರು, ಗರ್ಭಕೋಶಕ್ಕೆ ಬಾವು ಬಂದ ಅಂತ ಹೇಳಿದರು. ನನಗಂತೂ ತುಂಬ ಗಾಬರಿ ಆಯಿತು. ಎಲ್ಲಿ ಕೆಲವೊಬ್ರು ಹೇಳ್ತಿರ್ತಾರೆ ಗರ್ಭಕೋಶಕ್ಕೆ ಬಾವು ಬಂದಿಂದ ಗರ್ಭಕೋಶನೇ ತೆಗಿತಾರೆ ಅಂಥೇಳಿ. ತುಂಬ ಹೆದರಿಬಿಟ್ಟ ನಾನು. ಒಂದು ಕ್ಷಣ ನನ್ನ ಕಣ್ಣ ನೀರೇ ಬಂದು ಫ್ರೆಂಡ್ಸ್, ಏನು ಮಾಡಲಿ ಇವಾಗ ಅಂಥೇಳಿ ಮೇಡಮರಿಗೆ ಮತ್ತೆ ಭೇಟಿ ಆದ್ವಿ. ಹೆಂಗ್ರಿ ಮೇಡಮ್ ಹಿಂಗೆ ಆದ್ರೆ ಏನು ಮಾಡಬೇಕು ಹಂಗೆ ಹಿಂಗೆ? ಏನೂ ಗಾಬರಿ ಆಗಕ್ಕೆ ಹೋಗ್ಬೇಡ್ರಿ, ನಿಮಗೆ ಇಪ್ಪತ್ತು ದಿವ್ಸದ ಗುಳಿಗೆ ಕೊಡ್ತೀನಿ. ಅವು ಅಂದರೆ ಗುಳಿಗೆ ಅಂದರೆ ಟ್ಯಾಬ್ಲೆಟ್ಸ್, ಇಪ್ಪತ್ತು ದಿನದ್ದು ನಿಮ್ಗೆ ಟ್ಯಾಬ್ಲೆಟ್ಸ್ ಕೊಡ್ತೀನಿ. ಒಂದು ದಿವ್ಸನೂ ತಪ್ಪಲಾರ್ದೆ ತೊಗೋಬೇಕು, ಯಾಕಂದರೆ ಇದು ಫುಲ್ ಕೋರ್ಸ್ ಅದ. ಒಂದೇ ದಿವ್ಸ ನೀವು ಗುಳಿಗೆ ಬಿಟ್ರಿ ಅಂದ್ರೆ ನಿಮಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಕ್ಕದ ಅಂತೇಳಿ ಅವ್ರು ಕಂಡೀಷನ್ ಮಾಡಿ ನನಗೆ ಟ್ಯಾಬ್ಲೆಟ್ ಕೊಟ್ಟರು. ಅದ್ರದ್ದೆಲ್ಲ ರಿಪೋರ್ಟ್ನು ತೋರಿಸ್ತೇನೆ ಫ್ರೆಂಡ್ಸ್ ನಾನು ನಿಮ್ಗೆ. ನೋಡಿರಿ ದವಾಖಾನೆ, ನಾಯ್ಡು ಮೇಡಮ್ ದವಾಖಾನೆ ಅಂದ್ರೆ hospital. ಇವೆಲ್ಲ ರಿಪೋರ್ಟ್ ನೋಡಿರಿ, ನಿನ್ನೆ ಹೋಗಿ ಬಂದಿದ್ದು ರಿಪೋರ್ಟ್ ಇವೆಲ್ಲ. ಇವು ಬ್ಲಡ್ ಯೂರಿನ್ ಚೆಕಪ್ಪದ್ದು. ಆಮೇಲೆ ಇದು ಏನಂದ್ರೆ ಸ್ಕ್ಯಾನಿಂಗದ್ದು. ಸ್ಕ್ಯಾನಿಂಗ್ ಒಳಗೆ ಸ್ವಲ್ಪ ಗರ್ಭಕೋಶದ ಬಾವು ಹೊಂಟದಂತ ಹೇಳಾರ. ಇದೆಲ್ಲ ರಿಪೋರ್ಟ್ ನೋಡ್ರಿ. ಆಮೇಲೆ ಟ್ಯಾಬ್ಲೆಟ್ಸ್ನು ಬರೆದು ಕೊಟ್ಟಾರ. ಇವೆಲ್ಲ ನೋಡ್ರಿ. ನನಗೆ ಮೊದಲೇ ಟ್ಯಾಬ್ಲೆಟ್ಸ್ ಅಂದ್ರೆ ಇಷ್ಟ ಇಲ್ಲ ನುಂಗಾಕ. ಇಷ್ಟೆಲ್ಲ ಬರೆದು ಕೊಟ್ಟಾರ. ಇವೆಲ್ಲ ಆಗುತ್ತನ ಹ್ಯಾಂಗೆ ನುಂಗ್ಲೆ, ನಂಗೆ ನುಂಗೇ ಬೇಕಂತ ಹೇಳ್ಯಾರ. ಒಂದು ದಿವ್ಸ ಬಿಡಬಾರ್ದು, ಒಂದು ಟೈಮ್ನು ಬಿಡಬಾರ್ದು ಅಂತ ಹೇಳ್ಯಾರ. ಡೈಲಿ ಆರು ಗುಳಿಗೆ ಅದಾವೆ ಫ್ರೆಂಡ್ಸ್, ಡೈಲಿ ಆರು ಟ್ಯಾಬ್ಲೆಟ್ಸ್ ಅದಾವು. ಮೊದಲೇ ನಂದು ಊಟನೂ ಸ್ವಲ್ಪ, ಅವು ಏನಾಗ್ಬಿಡ್ತೈತಿ, ಜಾಸ್ತಿ ಟ್ಯಾಬ್ಲೆಟ್ಸ್ ತೊಗೊಳನಾನೇ ನಂದು ಊಟ ಕಡಿಮೆ, ಅದ್ರ ಪವರ್ ಜಾಸ್ತಿ ಆಗಿಬಿಡ್ತೈತಿ. ಜಾಸ್ತಿ ಊಟ ಮಾಡಿದ್ರೂ ಹೊಟ್ಟೆ ನೋವು. ನಿನ್ನೆ ರಾತ್ರಿ ಬೆಳತನ ಅಂದ್ರೆ ಒಟ್ಟು ಮಲ್ಗೇ ಇಲ್ಲ ಫ್ರೆಂಡ್ಸ್. ನಾವು ಗಳಿಗೊಮ್ಮೆ ಗಳಿಗೊಮ್ಮೆ ಬರೀ ಚಂತನ ಬೆಳತನನೇ ಏಳುದೇ ಏಳುದೇ ಏಳೋದು, ಹೊಟ್ಟೆ ನೋವು ಸಾಕ್ತದ ಅನ್ನೋದು, ಮತ್ತು ಹೊಳ್ಳಿ ಮಕ್ಕೊಳ್ಳೋದು. ನಿನ್ನೆ ಒಟ್ಟು ನಿದ್ದೆನೇ ಆಗಿಲ್ಲ ನನಗೆ, ಅಷ್ಟು ಹೊಟ್ಟೆ ನೋವು ಆಗ್ಯದ. ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ನನ್ನ ಲೈಫೇ ಇಷ್ಟೇ ಆಯಿತೋ ಏನೋ ಅನಿಸ್ಬಿಟ್ಟದ ಫ್ರೆಂಡ್ಸ್ ನನಗೆ. ಇತ್ತೀಚೆಗಂತೂ ಸಾಕಾಗಿ ಹೋಗ್ಯದ. ಏನರ ಒಂದು ಸ್ವಲ್ಪ ಜಾಸ್ತಿ ಕೆಲಸ ಆದ್ರೂ ಆರಾಮ್ ತಪ್ಪಾಕತ್ತದ. ಆಮೇಲೆ ಈ ಕಡೆ ಸ್ಟಿಚಿಂಗ್ ಮಾಡ್ಲಿಕ್ಕೆ ಈ ನೋಡು, ಈ ಮನೆಗೆ ಬಂದನ್ ಸುಟ್ಟು ನಾನು ಇನ್ನೂ ಸ್ಟಿಚಿಂಗ್ ಮಾಡೇ ಇಲ್ಲ. ಮಾಡ್ತೀನಿ ಮಾಡ್ತೀನಿ ಅಂದ್ಕೊಂಡು ಇನ್ನೂ ಸ್ಟಿಚಿಂಗ್ ಮಾಡಿಲ್ಲ. ಮಾಡ್ಬೇಕು ಅನ್ನೋದ್ರಾಗ ಇದು ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ಈಗ ಹೆಂಗೋ ಏನೋ ಇಲ್ಲಿ ಕಸ್ಟಮರ್ ಬರಾಕತ್ತಾರ. ನಿನ್ನೆ ಸೀರೆ ಪಿಕೋ ಫಾಲ್ ಬಂದಿದ್ದು ಫ್ರೆಂಡ್ಸ, ಬ್ಲೌಸ್ ಕೊಟ್ಟು ಹೋಗ್ಯಾರ ಇದೇ ಏರಿಯಾದವರು, ಮತ್ತು ಕ್ಲಾಸಿಗ್ನು ಕೇಳ್ಕೊಂಡು ಹೋಗ್ಯಾರ. ಬೋರ್ಡ್ ಹಾಕಿಂದ ಎಲ್ಲರೂ ನೋಡಿ ಕೇಳಕತ್ತಾರ. ಇವೆಲ್ಲನೂ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಅನ್ನೋದ್ರಾಗೇನೆ ಈ ರೀತಿ ಎಲ್ಲ ಆಲಾಗ್ತದ. ಅದಕ್ಕೆ ನೆಮ್ಮದಿನೇ ಇಲ್ಲಾರ್ದಂಗೆ ಆಗ್ಯದ ನನಗೆ. ಏನು ನನಗೆ ಶರೀರದೊಳಗೆ ಏನು ನಡ್ದದ ಅನ್ನೋದೇ ಗೊತ್ತಾಗಲಾಗೈತಿ. ತುಂಬ ಟೆನ್ಷನ್ ಆಗಿಬಿಟ್ಟದ ಫ್ರೆಂಡ್ಸ್. ಅದಕ್ಕೆ ಏನು ನಾನಂತೂ ಕೂತು ಕೂತು ಹೊಲ್ದಾಳಂತ ಗರ್ಭಕೋಶಕ್ಕೆ ಬಾ ಬಂದ ಹಂಗೆ ಏನೂ ಇಲ್ಲ. ಕೂತು ಹೊಲಿದ್ರೂ ಏನೂ ಇಲ್ಲ, ಎಂದೂ ಏನೂ ಇಲ್ಲ ಫ್ರೆಂಡ್ಸ್. ಇದು ಇಪ್ಪತ್ತು ವರ್ಷ ಆಯಿತು. ಈಗ ಹಿಂಗೆ ಕಾಣಿಸ್ಕೊಳ್ತು. ಎಲ್ಲಿ ನಾನು ಆಚೆ ಕಡೆ ಮನೆಯಿಂದ ಈಚೆ ಕಡೆ ಶಿಫ್ಟ್ ಆದಿವಲ್ಲ, ಆವಾಗ ಏನು ನನಗೆ ತೆಳಗಿನ ಹೊಟ್ಟೆ ಏನು ಪೆಟ್ಟು ಕೊಟ್ಟದೋ ಏನು ಮಾಡೋದೋ ಯಾರಿಗೆ ಗೊತ್ತು, ಅದೇನೋ ಗೊತ್ತೇ ಆಗಿಲ್ಲ ನನಗೆ. ವಸ್ತುಗಳು ಯಾಕಂದು ಜೀವ ಜೀವ ವಸ್ತುಗಳದಾವು, ಎತ್ತಿ ಇಳುದು ಮಾಡೋದು ಏನಾರ ಒಂದು ಆಗಲಿ ಮಾಡಲಿ, ಎದಕ್ಕೆ ಪೆಟ್ಟು ಕೊಟ್ಟದೇನೋ ಅಂತ ಅಂದ್ಕೊಂಡು.
ಇಷ್ಟೆಲ್ಲ ಆಯಿತು ಫ್ರೆಂಡ್ಸ. ಈಗ ಏನು ಮಾಡ್ಬೇಕು ಅನ್ನೋದು, ಯಾಕಂದ್ರೆ ಈಗ ಇಪ್ಪತ್ತು ದಿವ್ಸದ ಕೋರ್ಸ್ ಅದ, ಅವೆಲ್ಲನೂ ನೀಟಾಗಿ ತಪ್ಪಲಾರ್ದೆ ಗುಳಿಗೆ ತೊಗೊಂಡು ಆಮೇಲೆ ಮನೆಯೊಳಗೆ ಏನು ಕೆಲಸ ಅದ ಅದನ್ನು ಒಂದು ಸ್ವಲ್ಪ ನಂಗೆ ಎಷ್ಟು ಆಗ್ತದೆ ಅಷ್ಟೇ ಮಾಡಿಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅಂದ್ಕೊಂಡಿನಿ. ಅವರು ರೆಸ್ಟ್ ಮಾಡಂತ ಹೇಳ್ಯಾರ. ರೆಸ್ಟ್ ಮಾಡಿದ್ರೆ ಎಲ್ಲ ಕೆಲಸ ಅಲ್ಲಿದಲ್ಲೇ ಕೂಡ್ತದೆ. ಈಗ ತೋರಿಸ್ತೀನಿ ನೋಡ್ರಿ ನೀವು. ಬೆಳಗ್ಗೆ ಎದ್ದ ತಕ್ಷಣ ಬೆಳಗ್ಗೆ ಎದ್ದ ತಕ್ಷಣ ನಾಷ್ಟ ಮಾಡೀನಿ. ಹುಡುಗರಿಗೆ ನಮ್ಮ ಕಾರ್ತಿಕ್ನು ತಿಂದು ಹೋದ, ನಮ್ಮ ಮನೆಯವರು ನಾಷ್ಟ ಮಾಡಿ ಹೋದರು. ಇನ್ನೂ ಭಾಂಡೆ ಅಲ್ಲೇ ಅದಾವು, ಅವು ನಾ ತಿಕ್ಕುತನ ಭಾಂಡೆ ಅಲ್ಲೇ. ಯಾಕಂದ್ರೆ ಮನೆಯೊಳಗೆ ಯಾರೂ ಇಲ್ಲಿ ಕೆಲಸ ಮಾಡೋರು, ಆಳು ಹಚ್ಬೇಕಂದ್ರೆ ನನಗೆ ಆಳು ಹಚ್ಚಿದ್ದು ಬಗೆಹರಿಯಂಗಿಲ್ಲ. ಆಮೇಲೆ ಪರ್ಶಿ ಅದೆಲ್ಲ ಮಾಡ್ಕೋಬೇಕು, ಮನೆ ಕೆಲಸ ಮಾಡ್ಕೊ, ಮಧ್ಯಾಹ್ನ ಅಡ್ಗೆ ಮಾಡಬೇಕು. ಏನಾರೇ ಒಂದು ಈ ಹೆಣ್ಮಕ್ಳು ಅಂದಮೇಲೆ ಎಲ್ಲ ಕೆಲಸಗಳು ಇರ್ತಾವೆ. ಈ ರೆಸ್ಟ್ ಮಾಡಬೇಕು ಅಂತಂದ್ರೆ ಮನೆಯೊಳಗೆ ಮತ್ತೊಬ್ರು ಜನಗಳು ಮನೆಯೊಳಗೆ ಮತ್ತೊಬ್ರು ಇರಲೇಬೇಕು ನಾವು ರೆಸ್ಟ್ ಬೇಕಂದ್ರೆ. ಯಾಕಂದ್ರೆ ನಮ್ಗೆ ರೆಸ್ಟ್ ಕೊಡಾಕ ಯಾರೂ ಇಲ್ಲ. ಮನೆಯೊಳಗೆ ಯಾರೇ ಇದ್ರಂದ್ರೆ ಅವ್ರು ಮಾಡ್ಕೋತಾರೆ, ನಾವು ರೆಸ್ಟ್ ಮಾಡ್ಬೋದು ಆರಾಮ್ಸೆ. ಬಿಸಿ ಬಿಸಿ ಊಟ ತಿಂದು ಗುಳ್ಗೆ ತೊಗೊಂಡು ನಾವು ರೆಸ್ಟ್ ಮಾಡಿದ್ವಿ ಅಂದ್ರೆ ಆದಷ್ಟು ಬೇಗನೆ ಆರಾಮಾಗ್ತದೆ. ಈಗೆಲ್ಲನೂ ನಾವೇ ಮಾಡ್ಕೋಬೇಕಂದ್ರೆ ನನಗೆ ಭಾಳ ಸ್ಟ್ರೆಸ್ ಹೈರಾಣ ಅದ ಫ್ರೆಂಡ್ಸ್, ಭಾಳ ಹೈರಾಣ ಅದ. ಯಾಕಂದ್ರೆ ನಾನು ನನಗೆ ಮಾಡ್ಕೊಂಡು ತಿಂದು ನಾನೇ ಗುಳ್ಗೆ ತೊಂದು ಆರಾಮ ಮಾಡ್ಕೋಬೇಕಲ್ಲ. ನಂಗೆ ಒಂದು ರೀತಿ ಒಳೊಳಗೆ ಬೇಜಾರೂ ಆಗ್ತದ, ನನಗೆ ಯಾರೂ ಇಲ್ಲಲ್ಲಪ್ಪ ಮಾಡಿಕೊಡೋರು ಅಂಥೇಳಿ. ನಾ ಯಾರಿಗೂ ಹೇಳಂಗೂ ಇಲ್ಲ, ಹೇಳಿದ್ರೂ ಕೂಡ ಅವ್ರಿಗೂ ಅವ್ರದ್ದೇ ಆದಂಥ ಕೆಲಸಗಳು ಇರ್ತಾವೆ. ಅವ್ರ ಮನೆ ಬಿಟ್ಟು ನಮ್ಮ ಮನೆಗೆ ಬಂದು ಮಾಡಿಕೊಡೋದು ತುಂಬಾ ಕಷ್ಟ ಆಗುತ್ತೆ. ನಮ್ಮ ನಾವು ಮಾಡ್ಕೊಂಡು ಆರಾಮ ಮಾಡ್ಕೊಂಡ್ರೆ ಆಯ್ತು, ಅದೊಂದು ಧೈರ್ಯ. ನಮ್ಮ ಜೋಡಿ ಯಾರೂ ಇರಲಿಕ್ಕೂ ದೇವ್ರು ಅದಾನ, ನಮ್ಮ ಫ್ಯಾಮ್ಲಿ ಸಪೋರ್ಟ್ ಅದ, ಅಷ್ಟೇ ಸಾಕು. ಆಮೇಲೆ ನನಗೆ ಸಾಂತ್ವನ ಹೇಳಲಿಕ್ಕೆ, ನನಗೆ ಸಮಾಧಾನ ಹೇಳಲಿಕ್ಕೆ ನೀವೆಲ್ಲ ಅದೀರಿ, ಅದು ಒಂದು ಖುಷಿ ಅದ ಫ್ರೆಂಡ್ಸ್ ನನಗೆ. ನೋಡಿದ್ರಲ್ಲ, ಇವೆಲ್ಲನೂ ಟ್ಯಾಬ್ಲೆಟ್ಸ್ ತೊಗೊಂಡು ನಾನು ಒಂದು ಸ್ವಲ್ಪ ಆರಾಮ ಮಾಡ್ಕೋಬೇಕು. ಈಗಾದರೂ ನನಗೆ ಹೊಟ್ಟೆ ನೋವು ಐತಿ ಫ್ರೆಂಡ್ಸ, ತುಂಬಾ ಹೊಟ್ಟೆ ನೋವು ಐತಿ. ಬರೀ ಸಣ್ಣಗೆ ಹೊಟ್ಟೆ ಕಡಿತಿರ್ತೈತಿ, ಜೀವಕ್ಕೆ ಸೊಗಸಾಗಲ್ಲ. ಏನು ಮಾಡ್ಬೇಕು ಅನ್ನೋದು ಒಲ್ಲೆ ಅನಿಸ್ಬಿಡ್ತೈತಿ ಏನರ ಮಾಡ್ಬೇಕಂದ್ರೆ. ಈಗ ಬ್ಲೌಸ್ಗಳು ಕೊಡುವುದಾವು ಮತ್ತು ಸೀರೆ ಪಿಕೋ ಮಾಡುವುದಾವು, ಒಂದು ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ಮಾಡ್ತೇನೆ ಫ್ರೆಂಡ್ಸ್, ಒಂದು ಸ್ವಲ್ಪ ದಿನ ಅಷ್ಟೇ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.